ಇವತ್ತಿನ ದಿವಸ ತಹಶೀಲ್ದಾರ್ ಆಫೀಸಿನಲ್ಲಿ ಕೆಲಸವನ್ನು ಮಾಡುತ್ತಿರುವ, ಬೆಳಗಾವಿಯಲ್ಲಿ ಕೆಲಸ ಮಾಡುತ್ತಿರುವ ತಹಶೀಲ್ದಾರ್ ಆಫೀಸಿನಲ್ಲಿ ನೀರಿಗೆ ಶರಣಾದ ವ್ಯಕ್ತಿಯನ್ನ ನಾವೆಲ್ಲರೂ ನೋಡಿದ್ದೇವೆ. ಇವತ್ತು ಅವರ ನೇರ ಆರೋಪ ಇಲ್ಲಿ ಕೆಲಸ ಮಾಡುತ್ತಿರುವ ತಹಶೀಲ್ದಾರ್ ಮೇಲೆ ಇತ್ತು. ಇವತ್ತು ತಹಶೀಲ್ದಾರ್ ಅವರು ಆಂಟಿಸಿಪೇಟರಿ ಬೇಲ್ ತೆಗೆದುಕೊಂಡು ಬಂದು ಇವತ್ತು ಕೆಲಸ ಮಾಡ್ತಾ ಇರೋದು ಇದು ಖೇದಕರ ಸಂಗತಿ. ಇದನ್ನ ಕಿತ್ತೂರು ಕರ್ನಾಟಕ ಸೇನೆ ಖಂಡಿಸ್ತಾ ಇದ್ದೀವಿ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾವತ್ತೂ ಕೂಡ ಯಾವ ಆರೋಪವನ್ನ ಒಬ್ಬ ವ್ಯಕ್ತಿ ಹೊತ್ಕೊಂಡಿರ್ತಾನೆ. ಇವತ್ತು ನೋಡ್ರಿ ನೀವು, ಯಾವತ್ತು ಒಬ್ಬ ಸಾರ್ವಜನಿಕರ ಮೇಲೆ ಯಾವ್ದಾದ್ರು ಒಂದು ಆರೋಪವಾದರೆ ನಾವು ಪಾಸ್ಪೋರ್ಟ್ ತೆಗಿಸ್ತೇವೆ ಸರ್ ಅಂತ ಹೇಳಿದ್ರೆ ನಾವು ಪಾಸ್ಪೋರ್ಟ್ ಕೊಡೋದಿಲ್ಲ, ಯಾಕಂದ್ರೆ ನಿಮ್ಮ ಮೇಲೆ ಆರೋಪ ಇದೆ, ಪಾಸ್ಪೋರ್ಟ್ ಕೊಡೋಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇವತ್ತು ಏನು ತಹಶೀಲ್ದಾರ್ ಮೇಲೆ ಆರೋಪ ಇದ್ದಾಗ ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರಿಗೆ ತಿಳಿತಾ ಇಲ್ಲ. ಅದಕ್ಕಾಗಿ ಕೂಡಲೇ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಅವರನ್ನ ವಜಾಗೊಳಿಸಿ ಅವ್ರ ಕೆಲಸವನ್ನು ನಿರ್ವಹಿಸೋರನ್ನ ವಜಾಗೊಳಿಸಬೇಕಂತೇಳಿ ಕಿತ್ತೂರು ಕರ್ನಾಟಕ ಸೇನೆ ಆಗ್ರಹ ಮಾಡ್ತೀವಿ.
ಈಗೇನು ಮಾಡೋಣ ಈಗ?
ಈಗ ಹೋರಾಟ ಮಾಡ್ತೇವೆ ಸರ್, ಅವ್ರನ್ನ ವಜಾ ಮಾಡೋ ಮಟ್ಟ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕಿತ್ತೂರು ಕರ್ನಾಟಕ ಸೇನೆ ಹಮ್ಮಿಕೋತೀವಿ.
ತಮ್ಮ ಹೆಸರು?
ಶಿವಾನಂದ್ ಕೋಲ್ಕರ್.